ಇನ್ಮೇಲೆ JDS ತರಬೇಕೋ, BJP ತರಬೇಕೋ, ಈ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನು ಆಗ್ಬೋದು ಪರಿಸ್ಥಿತಿ ಅನ್ನೋದು ಜನಗಳ ಮೈಂಡಲ್ಲಿ ಬೇಕು. 200 ಮೀಟ್ರ್ ಮುಂದೆ ತಗೊಂಡು ನಿಲ್ಲಿಸ್ತಾರೆ, ಇಲ್ಲ 200 ಮೀಟ್ರ್ ಹಿಂದೆ ತಗೊಂಡು ನಿಲ್ಲಿಸ್ತಾರೆ. ಬಸ್ ಸ್ಟಾಪಲ್ಲಿ ಬಸ್ಸೇ ನಿಲ್ಲಲ್ಲ, ಅದು ಅವರು ಅನುಭವಿಸ್ಬೇಕು. 2000 ಕೊಟ್ಟರು, ಬಸ್ ಫ್ರೀ ಮಾಡಿದ್ರು, ಕೊರೋನಾದಲ್ಲಿ ಎಲ್ರಿಗೂ 5-5 ಸಾವಿರ ಎಷ್ಟು ಜನಕ್ಕೆ ಬಂತು? 5-5 ಸಾವಿರ 25% ತಗೊಂಡಿರೋದು. ಅದರಲ್ಲಿ 1 ರೂಪಾಯಲ್ಲಿ 25% ಕೊಟ್ಬಿಟ್ಟು 1 ರೂಪಾಯಿ ಲೆಕ್ಕ ತೋರಿಸ್ತಾರೆ. ಹೌದು, ದುಡ್ಡಿರೋರು ಇವರಿಂದನೇ ಅಮಾಯಕರ ಮೇಲೆ ಇವರು ದಾಳಿ ಮಾಡ್ತಾ ಇರೋದು. ಈಗ 1 kg ಎಣ್ಣೆ ತರಬೇಕು ಅಂದ್ರೆ ಇವಾಗ 150 ರೂಪಾಯಿ ಬೇಕು, 170, 150, 170 ರೂಪಾಯಿ ಬೇಕು 1 kg ಎಣ್ಣೆ. ಎಲ್ಲಿ ಫ್ರೀ ಬಿಟ್ಟಿದ್ದಾನೆ? ಅದಾದ್ರೂ ಬೇಕಲ್ವಾ? ಯಾವ ಫ್ರೀ ಯಾವುದು? ಅವ್ರ ಮನೆ ಅಲ್ಲಲ್ಲ, ಅಕ್ಕಿ ಫ್ರೀ ಕೊಟ್ಟು ಅವ್ರ ಮನೆ ಗದ್ದೆಲಿ ಬೆಳೆದು ಕೊಟ್ಟಿದ್ದಾರ ಜನಗಳಿಗೆ? ಅವರಪ್ಪನ ಮನೆ ದುಡ್ಡು ಅವ್ರ ಅಪ್ಪ ಯಾರೋ ಮಾಡಿಟ್ಟಿರ್ತಾರಲ್ಲ, ಆ ದುಡ್ಡನ್ನು ಜನಗಳಿಗೆ ಹಂಚ್ಬಿಟ್ಟು ದುಡ್ಡು ನಾನು ಕೊಟ್ಟೆ ಅಂತ ಹೇಳ್ಬೇಕು. ಏನು ಹುಷಾರಾಗಿದ್ರೇನು ಈ ಸರ್ಕಾರ ಇರೋವರೆಗೂ ನಾವು ಏನು ಹುಷಾರಾಗಿದ್ರು ಅಷ್ಟೇ, ಸುಂಡ ಎಲ್ಲಿ ಬೇಕಾದ್ರೂ ನುಸ್ತು ಬಿಡುತ್ತೆ. ಇನ್ನೂ 3 ವರ್ಷ ಕಾಯಲೇಬೇಕು. ಸರ್ಕಾರ ಹಿಂಗೆ ಇರುತ್ತೋ, ಚೇಂಜ್ ಆಗುತ್ತೋ, ಇನ್ನೊಂದು ಥರಕ್ಕೆ ನಮ್ಮನ್ನು ಬೀದಿಗೆ ತಂದುಬಿಡ್ತಾರೋ. ಆಲ್ರೆಡಿ ಬೀದಿಲಿ ಇದೀವಿ ಆಲ್ರೆಡಿ. ಹೋದ ಮೇಲೆ ಉರುಳಿ ಇನ್ಮೇಲೆ JDS ತರಬೇಕೋ, BJP ತರಬೇಕೋ, ಈ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನು ಆಗ್ಬೋದು ಪರಿಸ್ಥಿತಿ ಅನ್ನೋದು ಜನಗಳ ಮೈಂಡಲ್ಲಿ ಬೇಕು ಅಲ್ವಾ? ಈಗ ನಾವು 10 ಜನ, 16 ಜನ, ನೂರಾರು ಜನ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಈಗ ಬಸ್ಸು ಫ್ರೀ ಮಾಡಿದ್ದಾರೆ, BMTC bus stop ಇಲ್ಲಿದ್ರೆ 200 ಮೀಟ್ರ್ ಮುಂದೆ ತಗೊಂಡು ನಿಲ್ಲಿಸ್ತಾರೆ, ಇಲ್ಲ 200 ಮೀಟ್ರ್ ಹಿಂದೆ ತಗೊಂಡು ನಿಲ್ಲಿಸ್ತಾರೆ. ಪಾಪ ಲೇಡೀಸು ಎಲ್ಲಿ ಹತ್ಬೇಕು ಇವಾಗ? ಬಸ್ ಸ್ಟಾಪಲ್ಲಿ ಬಸ್ಸೇ ನಿಲ್ಲಲ್ಲ, 200 ಮೀಟ್ರ್ ಹಿಂದೆ ಮುಂದೆ ನಿಲ್ತವೆ. ಮೇಯ್ನು ದೊಡ್ಡ ಬಸ್ ಸ್ಟಾಪಲ್ಲಿ ಮಾತ್ರ ಕರೆಕ್ಟ್ ಬಸ್ ನಿಂತ್ಕೋತವೆ. ಎಲ್ಲಾದ್ರೂ ನೋಡಿದ್ರೆ ಕರೆಕ್ಟ್ ಬಸ್ ಸ್ಟಾಪಲ್ಲಿ ಬಸ್ ನಿಂತ್ಕೊಳ್ಳೋದ? 150-200 ಮೀಟ್ರ್ ದೂರದಲ್ಲಿ ಹಿಂದೆ ಮುಂದೆನೇ ನಿಂತ್ಕೊಳ್ಳೋದು ಬಸ್ಗಳು. ಅದು ಅವರು ಅನುಭವಿಸ್ಬೇಕು. 2000 ಕೊಟ್ಟರು, ಬಸ್ ಫ್ರೀ ಮಾಡಿದ್ರು,
ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು ಕೊಟ್ಟಿಲ್ಲ. ಇವತ್ತಿಗೂ ಮೋದಿ ಸರ್ಕಾರನೇ ಕೊಡ್ತಿರೋದು.
ಬರೋರಿ ಬರ್ತೈತೆ, 2000 ಬರೋರಿ ಬರ್ತೈತೆ. ಹಾಂ, 100ರಲ್ಲಿ 25% ಜನಗಳಿಗೆ ಬಂದ್ಬಿಟ್ಟು 100% ಜನಗಳಿಗೆ ಕೊಟ್ಬಿಟ್ಟೆ ಅಂತ ಅಂದರೆ ಹಾಂ ಎಷ್ಟು ಜನಕ್ಕೆ ಬರ್ತೈತೆ ಹೇಳ್ರಿ, ಎಷ್ಟು ಜನಕ್ಕೆ ಬರ್ತೈತೆ?
ಬೂಟಾಟಿಕೆ
ಈಗ ನಮ್ಮ ಆಟೋದವ್ರಿಗೆ ಕೊರೋನಾದಲ್ಲಿ ಎಲ್ರಿಗೂ 5-5 ಸಾವಿರ ಎಷ್ಟು ಜನಕ್ಕೆ ಬಂತು? 5-5 ಸಾವಿರ ಎಷ್ಟು ಜನಕ್ಕೆ ಬಂದೈತೆ ಹೇಳಿ ನೋಡೋಣ. ನಮ್ಮ ಆಟೋದವ್ರೆ ಹೇಳಿ ನೋಡೋಣ, ಎಷ್ಟು ಜನ ತಗೊಂಡಿದ್ದಾರೆ 5-5 ಸಾವಿರ ಅಂತ? ಯಾರೂ ತಗೊಂಡಿಲ್ಲ. 25% ತಗೊಂಡಿರೋದು. ಅದರಲ್ಲಿ 1 ರೂಪಾಯಲ್ಲಿ 25% ಕೊಟ್ಬಿಟ್ಟು 1 ರೂಪಾಯಿ ಲೆಕ್ಕ ತೋರಿಸ್ತಾರೆ ಆಟೋದವ್ರಿಗೆ ಇಷ್ಟು ಕೊಟ್ಟಿದ್ವಿ ಅಂತ.
ಜನರಲ್ಲಿ ಬಲಿ ಆಗ್ತಿದ್ದಾರೆ ಅಂತ.
ಹೌದು, ದುಡ್ಡಿರೋರು ಇವರಿಂದನೇ ಅಮಾಯಕರ ಮೇಲೆ ಇವರು ದಾಳಿ ಮಾಡ್ತಾ ಇರೋದು. ದುಡ್ಡಿದೆ ಅವ್ರ ಹತ್ರ, ರಾಜಕಾರಣಿಗಳು, ಕಾನೂನು ಅವ್ರ ಕೈಯಲ್ಲಿದೆ.
ಎಲ್ಲ ಬೆಲೆ ಅಲ್ಲ ಸರ್, ಎಲ್ಲ ಬೆಲೆ ಜಾಸ್ತಿ ಮಾಡ್ತಾನೆ ಹೋಗ್ತಿದ್ದಾರೆ.
ನಮ್ಮಂಥವ್ರು ಏನು ಮಾಡೋಣ? ಈಗ 1 kg ಎಣ್ಣೆ ತರಬೇಕು ಅಂದ್ರೆ ಇವಾಗ 150 ರೂಪಾಯಿ ಬೇಕು, 170, 150, 170 ರೂಪಾಯಿ ಬೇಕು 1 kg ಎಣ್ಣೆ. ಹಾಂ, 1 kg ಅಕ್ಕಿ ತಂದು ತಿನ್ಬೇಕು ಅಂದರೆ ಎಷ್ಟು ಬೇಕು? 80 ರೂಪಾಯಿ, 100 ರೂಪಾಯಿ 1 kg ಅಕ್ಕಿ. ಹಾಂ,
ಕೇಳಿದ್ರೆ ಹೇಳ್ತಾರಲ್ಲ ಸರ್, ಫ್ರೀ ಬಿಟ್ಟಿದ್ದೀವಿ, ಫ್ರೀ ಕೊಟ್ಟಿದ್ದೀವಲ್ಲ.
ಎಲ್ಲಿ ಫ್ರೀ ಬಿಟ್ಟಿದ್ದಾನೆ? ಅದಾದ್ರೂ ಬೇಕಲ್ವಾ? ಯಾವ ಫ್ರೀ ಯಾವುದು? ಅವ್ರ ಮನೆ ಅಲ್ಲಲ್ಲ, ಅಕ್ಕಿ ಫ್ರೀ ಕೊಟ್ಟು ಅವ್ರ ಮನೆ ಗದ್ದೆಲಿ ಬೆಳೆದು ಕೊಟ್ಟಿದ್ದಾರ ಜನಗಳಿಗೆ? ಅವ್ರ ಮನೆ ಜಮೀನಲ್ಲಿ ಬೆಳೆದ್ಬಿಟ್ಟು ಅವಾಗ ಫ್ರೀ ಕೊಡಬೇಕು. ಅವರಪ್ಪನ ಮನೆ ದುಡ್ಡು ಅವ್ರ ಅಪ್ಪ ಯಾರೋ ಮಾಡಿಟ್ಟಿರ್ತಾರಲ್ಲ, ಆ ದುಡ್ಡನ್ನು ಜನಗಳಿಗೆ ಹಂಚ್ಬಿಟ್ಟು ದುಡ್ಡು ನಾನು ಕೊಟ್ಟೆ ಅಂತ ಹೇಳ್ಬೇಕು. ನನ್ನ ದುಡ್ಡು ತಗೊಂಡು ನೀನು ನನ್ನ ಜೋಬಿಂದ ನೀನು ದುಡ್ಡು ತಗೊಬಿಟ್ಟು ಅವನಿಗೆ ಕೊಡೋಕೆ ನೀನೇ ಆಗ್ಬೇಕಾ? ನೀನೇ ಆಗ್ಬೇಕಾ? ನನ್ನ ಜೋಬಿಂದ ದುಡ್ಡು ತೆಗೆದು ಅವನಿಗೆ ಕೊಡೋಕೆ ನೀನೇ ಆಗ್ಬೇಕಾ? ಸಟ್ ನಾಯ್ಕ ಹಾಂ ಅಲ್ವಾ?
ಒಟ್ಟಿನಲ್ಲಿ ಇನ್ಮೇಲೆ ನಾವು ಹುಷಾರಾಗಿರ್ಬೇಕಂತ.
ಏನು ಹುಷಾರಾಗಿದ್ರೇನು? ಈ ಸರ್ಕಾರ ಇರೋವರೆಗೂ ನಾವು ಏನು ಹುಷಾರಾಗಿದ್ರು ಅಷ್ಟೇ, ಸುಂಡ ಎಲ್ಲಿ ಬೇಕಾದ್ರೂ ನುಸ್ತು ಬಿಡುತ್ತೆ. ಸುಂಡ ಎಲ್ಲಿ ಬೇಕಾದ್ರೂ ನುಸಿಯುತ್ತೆ, ಯಾವ ರೀತಿ ಬೇಕಾದ್ರೂ ನುಸಿಯುತ್ತೆ. ಬೆಕ್ಕಿಗೆ ಹೋಗೋಕ್ಕಾಗಲ್ಲ, ಬೆಕ್ಕಿಗೆ ಅಗಲ ಜಾಗನೇ ಬೇಕು ಅಲ್ವಾ? ಬೆಕ್ಕಿಗೆ ಜ್ವರ ಬಂದಾಗ ಸುಂಡ ಹೋಗಿ ಮೂಸ್ ನೋಡ್ತಂತೆ, ಯಾಕೆಂದ್ರೆ ಅದು ಜ್ವರ ಬಂದೈತೆ, ಅದೇನು ಮಾಡೋಕ್ಕಾಗಲ್ಲ ಅಂತ. ಈಗ ನಾವು ಈ ಸುಂಡ ಆಗ್ಬಿಟ್ಟಿದ್ವಿ. ಈಗ ನಾವು ಈಗ ಬೆಕ್ಕಾಗ್ಬಿಟ್ಟಿದ್ವಿ, ಅವರು ಸುಂಡ ಆಗ್ಯವ್ರೆ.
ಸರ್ಕಾರ
ಈಗ ನಮಗೆ ಹುಷಾರಿಲ್ಲ, ಕೂತ್ಬಿಟ್ಟಿದ್ವಿ, ನಾವೇನು ಮಾಡೋಕ್ಕಾಗಲ್ಲ. ಇವಾಗ ಇನ್ನೂ 3 ವರ್ಷ ಕಾಯಲೇಬೇಕು. ಸರ್ಕಾರ ಹಿಂಗೆ ಇರುತ್ತೋ ಚೇಂಜ್ ಆಗುತ್ತೋ, ಇನ್ನೊಂದು ಥರಕ್ಕೆ ನಮ್ಮನ್ನು ಬೀದಿಗೆ ತಂದುಬಿಡ್ತಾರೋ. ಆಲ್ರೆಡಿ ಬೀದಿಲಿ ಇದೀವಿ, ಆಲ್ರೆಡಿ 20% ಬೀದಿ ಬಂದುಬಿಟ್ಟಿದ್ವಿ ನಾವು.
ಈ ಸರ್ಕಾರದ.
ಇನ್ನಿರೋದೇ 30% ನಮ್ದಿನ್ನ. ಇನ್ನು 30% ಜೀವನ ಕಳಿಯೋದ್ರೊಳಗೆ ಏನಾಯ್ತೀವೋ ಗೊತ್ತಿಲ್ಲ, ದೇಶ ಏನು ಮಾಡ್ತಾರೋ ಗೊತ್ತಿಲ್ಲ, ಹಂಗಾಗೈತಿ.